ನಮಸ್ಕಾರ ದೇವರು, ಅಗ್ರಿ ಅಗ್ರೋ ಇಂಡಸ್ಟ್ರಿ ವತಿಯಿಂದ ಎಲ್ಲ ಅನ್ನದಾತರಿಗೂ ನಮಸ್ಕಾರಗಳು.
ಕೊಟ್ಟು ಬಿಡು.
ಇವತ್ತಿನ ದಿವಸ ಅಗ್ರಿ ಅಗ್ರೋ ಇಂಡಸ್ಟ್ರಿ ವತಿಯಿಂದ ಎರಡು ಸಿಂಗಲ್ ವೀಲ್ ಮಷೀನನ್ನು ಒಂದೇ ಟೈಮ್ಗೆ ಡೆಲಿವರಿ ಕೊಡ್ತಾ ಇದ್ದೀವಿ. ಹಾಗಾಗಿ ಇದರ ಒಂದು ಸುಂದರ ತುಣುಕನ್ನು ತಮ್ಮೊಂದಿಗೆ ಶೇರ್ ಮಾಡಬೇಕು, ಹಂಚಿಕೊಳ್ಳಬೇಕಂತೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀವಿ.
ಕ್ಲಚ್ ಅಡ್ಜಸ್ಟ್ಮೆಂಟ್ ಹೆಂಗೆ ಮಾಡೋದು? ತಡ್ರಿ, ಅದೊಂದು ಅಡ್ಜಸ್ಟ್ ಮಾಡ್ತೇನೆ.
ಇದು ಸಿಂಗಲ್ ವೀಲ್ ಪವರ್ ವೀಡರ್ ಅಂತ. ಒಂದು ವೀಡಕ್ಕೆ ಒಂದು ವೀಡರ್ಗೆ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಮಡಿಕೆ ಅಟ್ಯಾಚ್ಮೆಂಟನ್ನು ಜೋಡಿಸಿದ್ದೀವಿ, ಮಡಿಕೆ ಜೋಡಣೆಯನ್ನು ಜೋಡಿಸಿದ್ದೀವಿ. ಇನ್ನೊಂದೇನಿದೆ ಅಲ್ವಾ, ಅವರು ಮುಂದೆ ಹೋಗ್ತಾ ಇದ್ದಾರಲ್ವ, ಅದಕ್ಕೆ ನಾವು ಕುಂಟೆ ಜೋಡಣೆಯನ್ನು ಜೋಡಿಸಿದ್ದೀವಿ. ಈಗ ಮಡಿಕೆ ಜೋಡಣೆಯನ್ನು ಜೋಡಿಸಿರ್ತಕ್ಕಂಥ ಮಷಿನ್ ಹೋಯಿತು ಮುಂದೆ.
ಸಳೆ
ಕುಂಟೆ ಜೋಡಣೆಯನ್ನು ಜೋಡಿಸಿರ್ತಕ್ಕಂಥ ಮಷಿನ್ ನಿಮಗೆ ಪರದೆ ಮೇಲೆ ಕಾಣ್ತಾ ಇದೆ, ಸ್ಕ್ರೀನಲ್ಲಿ ಕಾಣ್ತಾ ಇದೆ.
ಇದು ಒಂದು ಕ್ಲಚ್ ಅಡ್ಜಸ್ಟ್ಮೆಂಟ್ ಹೆಂಗ್ ಮಾಡೋದು? ಕೊಡ ಅದನ್ನ ಅವ್ರ ಕೈ ಕೊಡು. ಹೊಡಿ.
ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ಸಿಂಗಲ್ ವೀಲ್ ಪವರ್ ವೀಡರ್ ಯಾವುದೇ ಬೆಳೆ ಇರ್ಬೋದು, ಮೆಕ್ಕೆಜೋಳ, ಸಜ್ಜೆ, ಗೋಧಿ, ರಾಗಿ, ಯಾವುದೇ ಬೆಳೆ ಇದ್ದರೂ ಕೂಡ ಆರು ಇಂಚ್ ಕುಂಟೆಯಿಂದ ಇಪ್ಪತ್ತು ಇಂಚ್ ತನಕ ಕುಂಟೆ ಇದೆ. ನಿಮಗೆ ತರಕಾರಿ ಅಂತ ತಗೊಂಡ್ರೆ ಟೊಮೊಟೊ, ಬದನೆ ಗಿಡ, ಹಾಗಲ ಏನು ಬೇಕಾದರೂ ಹಾಕಿರಿ. ಯಾಕಂದರೆ ಆರು ಇಂಚಿಂದ ಹಿಡಿದು ಇಪ್ಪತ್ತು ಇಂಚ್ ತನಕ ಕುಂಟೆ ಇದೆ. ಯಾವುದೇ ಬೆಳೆಯಲ್ಲಿ ಬೇಕಾದರೂ ನೀವು ಕುಂಟೆಯನ್ನು ಹೊಡಿಬೋದು ಸಲೀಸಾಗಿ, ಆರಾಮಾಗಿ. ಮತ್ತು ಇದಕ್ಕೆ ಟಿಲ್ಲರ್ ಬರುತ್ತೆ, ಕಲ್ಟಿವೇಟ್ರ್ ಅಂತ ಏನು ಕರಿತಾರೆ, ಟಿಲ್ಲರ್ ಅಂತ ಕೆಲವೊಂದು ಭಾಗದಲ್ಲಿ ಕರೀತಾರೆ, ಕೆಲವೊಂದು ಭಾಗದಲ್ಲಿ ಕಲ್ಟಿವೇಟ್ರ್ ಅಂತ ಕರೀತಾರೆ. ಕಲ್ಟಿವೇಟ್ರ್ ಬರುತ್ತೆ. ಮತ್ತು ಮಡಿಕೆ, ಈಗ ಈ ವಿಡಿಯೋದಲ್ಲಿ ಹಾಕಿದ್ದೀವಲ್ಲ ಆ ಟೈಪ್ ಮಡಿಕೆ ಬರುತ್ತೆ. ಆಮೇಲೆ ಇದಕ್ಕೆ ಬೆಡ್ ಮೇಕರ್ ಅಂತ ಬರುತ್ತೆ. ಇದರಲ್ಲಿ ಬೇರೆ ಬೇರೆ ಸೈಜ್ ಇದೆ. ಕುಂಟೆಯಲ್ಲಿ ಯಾವ ಥರ ಬೇರೆ ಬೇರೆ ಸೈಜ್ ಇದೆ, ಅದರಲ್ಲೂ ಬೇರೆ ಬೇರೆ ಸೈಜ್ ಇದೆ. ಟೋಟಲ್ ಇದಕ್ಕೆ ಹನ್ನೆರಡರಿಂದ ಹದಿಮೂರು ಇಂಪ್ಲಿಮೆಂಟ್ ಆಗುತ್ತೆ. ಮಷಿನ್ ಜೋಡಿ ಯಾವುದಾದ್ರೂ ಎರಡು ಇಂಪ್ಲಿಮೆಂಟನ್ನು ಫ್ರೀಯಾಗಿ ಪ್ರೊವೈಡ್ ಮಾಡ್ತೀವಿ. ಇದನ್ನೇ ತೊಗೊಳ್ಬೇಕಂತಿಲ್ಲ, ಯಾವುದಾದ್ರೂ ಎರಡನ್ನು ನೀವು ಫ್ರೀಯಾಗಿ ತೊಗೊಳ್ಬೋದು. ಇದು ಇಲ್ಲೇ ನಮ್ಮ ಲೋಕಲ್ ಅಂದರೆ ಕೊಪ್ಪಳ ಡಿಸ್ಟಿಕ್ಕಲ್ಲೇ ಹೋಗ್ತಾ ಇದೆ. ಹಾಗಾಗಿ ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ, ಎಷ್ಟು ಚೆಂದ ಕೆಲಸ ಮಾಡ್ತಾ ಇದೆ. ದಯವಿಟ್ಟು ಯಾರ್ಯಾರಿಗೆ ಎತ್ತುಗಳಿಲ್ಲದೆ ಎಡೆಕುಂಟೆ ಹೊಡಿಲಿಕ್ಕೆ ಸಮಸ್ಯೆ ಆಗ್ತಾಯಿದೆ, ನಮ್ಮನ್ನು ಅಂದರೆ ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಬಹುದು.
ಇಬ್ರು ಕುಂಟೆ ಕುಂಟೆ ಹೊಡೀರಣ್ಣ. ಹಾ,
ನಮ್ಮ ಪೂರ್ಣ ವಿಳಾಸ ಅಗ್ರಿ ಅಗ್ರೋ ಇಂಡಸ್ಟ್ರೀಸ್, ವನಬಳ್ಳಾರಿ.
ಅದು ಕಡ್ದು ಮಾಡ್ಕೊಡ್ಬೇಕು.
ವನಬಳ್ಳಾರಿ ಎನ್ನುವುದು ನಮ್ಮ ಗ್ರಾಮ. ಇದು ಎಲ್ಲಿ ಬರ್ತೈತಪ್ಪ ಅಂದರೆ ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾದಲ್ಲಿ ಬರ್ತದೆ ವನಬಳ್ಳಾರಿ ಅಂತ.
ಏನಾಯ್ತಣ್ಣ?
ಅಲ್ಲಿ ವನಬಳ್ಳಾರಿಯಲ್ಲಿ ಎಲ್ಲಿದೆಯಪ್ಪ ನಮ್ಮದು ವರ್ಕ್ಶಾಪ್ ಅಂದರೆ ಎನ್ ಎಚ್ ಅಲ್ಲಿದೆ. ಅಂದರೆ ನಮ್ಮ ಊರಿಗೆ ಹತ್ತಿಕೊಂಡೆ ಎನ್ ಎಚ್ ಇದೆ, ಎನ್ ಎಚ್ ಮೇಲ್ಗಡೆನೇ ಇದೆ. ವನಬಳ್ಳಾರಿಯಲ್ಲಿ ಬಂದು ಯಾರಾದ್ರೂ ನೀವು ವಿಚಾರಿಸಿದ್ದಲ್ಲಿ ನಮ್ಮ ಇಂಡಸ್ಟ್ರಿಯನ್ನು ಯಾರು ಬೇಕಿದ್ದರೂ ತೋರಿಸ್ತಾರೆ.
ಸ್ವಲ್ಪ ಕಡ್ದು ಮಾಡ್ಲಿ ಅದನ್ನ.
ಒಂದು. ಇನ್ನೊಂದು, ನೀವು ಕೊಪ್ಪಳಕ್ಕೆ ಬಂದರೆ ಕೊಪ್ಪಳ ಬಸ್ ಸ್ಟ್ಯಾಂಡಿಂದ ಡೈರೆಕ್ಟು ವನಬಳ್ಳಾರಿ ಅಂತ ಬಸ್ ಇದೆ. ನೀವು ಬಸ್ಸಲ್ಲಿ ಕುಂತ್ಕೊಂಡ್ರು ಕೂಡ ಆರಾಮಾಗಿ ಬರಬಹುದು. ಇಲ್ಲ ನೀವು ಸ್ಕ್ರೀನ್ ಮೇಲೆ ಮಾ ಕಾಣ್ತಿರ್ತಕ್ಕಂಥ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಹಾಕಿದರೂ ಕೂಡ ನಿಮಗೆ ಆಟೋಮೆಟಿಕ್ ಲೊಕೇಶನ್ನು ಬಂದುಬಿಡುತ್ತೆ.
ಅದ್ರ ಸುತ್ತ ಹೊಡಿ ಹೋಗ. ಮಷಿನ್ ಒಂದ್ ಅಣ್ಣ.
ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಈಗೇನು ನೋಡ್ತಾ ಇದ್ದೀರ, ಈ ಯೂಟ್ಯೂಬ್ ಚಾನಲ್ದು ಮತ್ತು ಮ್ಯಾಪ್ಸ್ ಅಂತ ಎರಡು ಲಿಂಕ್ಸ್ ಬರುತ್ತೆ.
ಏ ಸರಿ, ಇದ್ರ ಮಗ್ಲ ಕಡೆ ಈಗ.
ಅದರಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಗೂಗಲ್ ಮ್ಯಾಪ್ಗೆ ಆಟೋಮೆಟಿಕ್ ಕರ್ಕೊಂಡು ಹೋಗುತ್ತೆ. ಈ ಥರ ನಮ್ಮದು ಪೂರ್ಣ ವಿಳಾಸ ಇರುತ್ತೆ. ದಯವಿಟ್ಟು ಯಾರ್ಯಾರಿಗೆ ಅವಶ್ಯಕತೆ ಇದೆ ಬೇಗನೆ ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಿ, ಮಷೀನನ್ನು ಖರೀದಿಸಿ, ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತಂದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಅವನ ಕಾಯಕ ಕೊಡ, ಅದನ್ನ ಕಾಯ್ ಕೊಡು. ತಡಿಯೋಣ.
ಜೈ ಹಿಂದ್, ಜೈ ಕರ್ನಾಟಕ.
ಇಬ್ರ ಒಂದ ವಿಡಿಯೋದಾಗ ಬರ್ರಿ ಅಂತ ಅಷ್ಟ.
ವಂದನೆ.